ಗಸಗಸೆ ಹಾಲು ಅನ್ನುವಂಥದ್ದನ್ನು ನಾನಿಲ್ಲಿ ಮಾಡಿ ತೋರಿಸ್ತಾ ಇದ್ದೇವೆ. ಸೊ ಇದನ್ನು ನೀವು ಮಾಡ್ಕೊಂಡು ಕುಡಿದ್ರೂ ಸಮೇತ ಆ ಸಡನ್ ಟೈಟ್ನೆಸ್ ಏನಿದೆ ಹಾಗೆ ಬ್ರೀತಿಂಗ್ ಇಶ್ಯೂ ಏನಿದೆ ಆ ಸಿಂಪ್ಟಮ್ಸ್ ಕಡಿಮೆ ಆಗ್ತಾ ಬರುತ್ತೆ. ಗಸಗಸೆ ಹಾಲಿಗೆ ಬೇಕಾಗುವ ಸಾಮಗ್ರಿಗಳು: ಗಸಗಸೆ, ತೆಂಗಿನ ಹಾಲು, ಬೆಲ್ಲ. ಈ ಗಸಗಸೆನ ಫಸ್ಟ್ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಸೊ ನಾನೊಂದು 2 ಚಮಚದಷ್ಟು ಗಸಗಸೆಯನ್ನು ತಗೊಂಡಿದ್ದೇನೆ. ಸೊ ಇದನ್ನು ಸ್ವಲ್ಪ ಡ್ರೈ ರೋಸ್ಟ್ ಮಾಡೋಣ. ಈ ಗಸಗಸೆನ ಎಷ್ಟೋ ಜನ ತಂಪು ಅಂತಾರೆ. ಸೊ ತಂಪು ಅಂತ ಹೇಳಿ ಅಸ್ತಮಾದಲ್ಲಿ ಯೂಸ್ ಮಾಡಬಾರ್ದು ಅಂತಲೂ ಎಷ್ಟೋ ಜನ ಅಂದ್ಕೊಂಡಿದ್ದಾರೆ. ಖಂಡಿತ ಅಲ್ಲ. ಈ ಗಸಗಸೆ ಬಾಡಿಗೆ ತುಂಬ ಹೀಟ್ನೆಸ್ಸನ್ನು ಕ್ರಿಯೇಟ್ ಮಾಡುತ್ತೆ. ಕಫ ಏನು ಕಟ್ಟಿರುತ್ತೆ ಲಂಗ್ಸ್ನಲ್ಲಿ, ಆ ಕಫನ ಕರಗಿಸೋದಕ್ಕೆ ಸಮೇತ ಇದು ಸಹಾಯ ಮಾಡುತ್ತೆ.
ಆ ಗಸಗಸೆ ಬೀಜಗಳು ಏನಿದೆ ಅದು ನಮ್ಮ ವಾತ ಕಫ ಎರಡನ್ನು ಕಂಟ್ರೋಲ್ ಮಾಡೋದಕ್ಕೆ ತುಂಬಾನೇ ಸಹಾಯ ಮಾಡ್ತಾ ಹೋಗುತ್ತೆ. ಈ ಗಸಗಸೆನ ರುಬ್ಬಿ ಹಾಕೋದು ಎಷ್ಟೊಂದು ಸಾರುಗಳಲ್ಲಿ ಅಥವಾ ಸಿಹಿ ತಿನಿಸುಗಳಲ್ಲಿ, ಅದರಲ್ಲೂ ಕೂಡ ನಮ್ಮನೆ ಕಡೆ ಒಂದು ಅಭ್ಯಾಸ ಇದೆ, ಇಡ್ಲಿಗೆ ಪ್ರತಿ ಸಲ ಗಿಣ್ಣು ಅಂತ ಮಾಡ್ತೀವಿ. ಚಟ್ನಿ ಜೊತೆ ಗಿಣ್ಣು ಕೂಡ ಇರುತ್ತೆ. ಗಿಣ್ಣು ಅಂದ್ರೆ ಈ ಗಸಗಸೆ, ಕೊಬ್ಬರಿ ಮತ್ತೆ ಬೆಲ್ಲ, ಇದನ್ನ ಗಟ್ಟಿ ಚಟ್ನಿ ತರ ರುಬ್ಬಿ ಅದನ್ನ ಇಡ್ಲಿ ಜೊತೆ ತಿನ್ನುವಂತ ಅಭ್ಯಾಸ. ಮಧ್ಯದಲ್ಲಿ ನಮ್ಮಲ್ಲಿ ಸಾಕಷ್ಟು ಅಂದ್ರೆ ಈ ಕ್ಯಾಲೋರಿ ಕಾನ್ಸೆಪ್ಟ್ ಅನ್ನುವಂಥದ್ದು ಬಂದಾಗ ಇದು ಬೇಡ ಗಿಣ್ಣು, ಸ್ವೀಟ್ ಇರುತ್ತೆ ಒಳ್ಳೇದಲ್ಲ ಅಂತ ಬರೀ ಇಡ್ಲಿ ಚಟ್ನಿ ತಿನ್ನೋದಕ್ಕೆ ಪ್ರಾರಂಭ ಮಾಡಿದ್ರು. ಇದರ ಮಹತ್ವನ ತಿಳಿದ ಮೇಲೆ ಖಂಡಿತ ಈಗ ಮನೇಲೂ ಎಲ್ಲರಿಗೂ ತಿಳಿಸಿ ಗಿಣ್ಣು ಕೂಡ ಇರಲೇಬೇಕು. ಯಾಕಂದ್ರೆ ಇದು ಕಾಯಿಲೆ ಬಂದಾಗೆ ತಡೆಯಕ್ಕೆ ಮಾತ್ರ ಅಲ್ಲ, ಬರ್ದಲೇ ಇರೋ ಹಾಗೆ ಕೂಡ ಸಹಾಯ ಮಾಡುತ್ತೆ. ಇದು ಯಾವುದೇ ಕ್ಯಾಲೋರಿ ತೊಂದರೆ ಕೊಡೋದಿಲ್ಲ. ಸೊ ಹಾಗಾಗಿ ತಿನ್ಬೋದು ಅಂತ ಹೇಳಿ ಅದನ್ನ ಕೂಡ ಮತ್ತೆನೂ ಪ್ರಾರಂಭ ಮಾಡಿದ್ದಾರೆ ಪ್ರತಿಯೊಬ್ಬರು. ಸೊ ಹಾಗಾಗಿ ಗಸಗಸೆ ಅನ್ನುವಂಥದ್ದು ಉಷ್ಣವೀರ್ಯ ಇರೋದ್ರಿಂದ ವಾತ ಕಫ ಎರಡನ್ನೂ ಕೂಡ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ಈಗ ಡ್ರೈ ರೋಸ್ಟ್ ಆಗಿದೆ, ಇದನ್ನು ಮಿಕ್ಸಿಗೆ ಹಾಕೊಳ್ಳೋಣ. ಹಸಿ ಕಾಯಿನ ತುರ್ಕೊಂಡು ಅದನ್ನು ಸ್ವಲ್ಪ ನೀರು ಸೇರಿಸಿ ರುಬ್ಬಿ ಕಾಯಿ ಹಾಲು ತೆಗೆದಿದ್ದೇನೆ. ಸೊ ಈ ಕಾಯಿ ಹಾಲನ್ನೇ ಸೇರಿಸ್ಬೇಕು. ಗಡಿಬಿಡಿ ಆಯಿತು, ಗಾಬರಿ ಆಯಿತು ಅಂತ ಹಾಲನ್ನು ಸೇರಿಸ್ಬೇಡಿ. ಸೊ ಹಾಲಿನ ಜೊತೆ ಗಸಗಸೆ ಪಾಯಸ ಸೇರೋದಿಲ್ಲ. ಸೊ ಹಾಗಾಗಿ ನೀವು ತೆಂಗಿನ ಹಾಲನ್ನೇ ಇಲ್ಲಿ ಯೂಸ್ ಮಾಡಬೇಕಾಗತ್ತೆ. ಹಾಗೆ ಇದ್ರ ಜೊತೆ ಸಿಹಿಗೆ ಹಾಗೆ ಕಫವನ್ನು ಕರಗಿಸುವಂತಹ ಒಂದು ಕ್ವಾಲಿಟಿ ಇರ್ತಕ್ಕಂಥ ಬೆಲ್ಲನ ಸಮೇತ ಒಂದು 2 ಚಮಚದಷ್ಟು ನಾನು ಸೇರಿಸ್ತಾ ಇದ್ದೇನೆ. ಈಗ ಪೇಸ್ಟ್ ಥರ ಮಾಡ್ಕೊಳ್ಳೋಣ. ಗಸಗಸೆ ಹಾಲು ರೆಡಿ ಇದೆ. ಸ್ವಲ್ಪ ನೀರು ಸೇರಿಸ್ಕೊಂಡು ಹಾಲಿನ ಹದಕ್ಕೆ ತಗೊಂಡು ಬನ್ನಿ. ಈ ಗಸಗಸೆ ಹಾಲನ್ನು ಮಕ್ಕಳು ಸಮೇತ ಕೊಡ್ಬೋದು, ಹಾಗೆ ದೊಡ್ಡವ್ರಿಗೆ ಸಮೇತ ಕೊಡ್ಬೋದು. ಒಂದು ವೇಳೆ ಉಸಿರು ಸಡನ್ನಾಗಿ ಹಿಡ್ಕೊತಾ ಇದೆ, ಒಂದು 2-3 ಬ್ರೀತಿಗೆನೆ ನಿಮಗೆ ಉಸಿರು ಹಿಡ್ದಾಗ ಆಗ್ತಾ ಇದೆ, ಕಂಪ್ಲೀಟಾಗಿ ಆಕ್ಸಿಜನ್ ಸಿಗ್ತಾ ಇದೆ ಅಂತ ಅನ್ನಿಸ್ತಾ ಇಲ್ಲ. ಸೊ ಆ ಟೈಮ್ನಲ್ಲಿ ನೀವು ಇಮ್ಮಿಡಿಯೇಟಾಗಿ ಮಾಡಬೇಕಾಗಿರೋದು ಇಷ್ಟೇ. ಒಂದು, ತೆಂಗಿನೆಣ್ಣೆ ಉಪ್ಪು ಸೇರಿಸಿ ಎದೆಗೆ ಹಾಗೆ ಬೆನ್ನಿಗೆ ಅಪ್ಲೈ ಮಾಡುವಂಥದ್ದು. ಇನ್ನೊಂದು, ಇಂಟರ್ನಲಿ ನೀವು ಈ ಗಸಗಸೆ ಮನೆಯಲ್ಲೇ ಅಡುಗೆ ಮನೆಯಲ್ಲೇ ಇರುತ್ತೆ, ಹಾಸ್ಪಿಟ್ಲಿಗೆ ಹೋಗೋದಕ್ಕಿಂತ ಮುಂಚೆ ಒಂದು ಇದನ್ನು ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಆ ಮಧ್ಯರಾತ್ರಿ ಉಸಿರು ಕಟ್ಟಿದಂಥ ಅನುಭವ ಏನಿದೆ ಅದು ಕಡಿಮೆ ಆಗ್ತಾ ಬರುತ್ತೆ.
ಗಸಗಸೆ ಹಾಲು ಡಯಾಬಿಟಿಕ್ ಇರೋರು ಏನು ಮಾಡ್ಬೇಕಂತ ಯೋಚನೆ ಮಾಡಬೇಡಿ. ನಿಮಗೆ ಎಮರ್ಜೆನ್ಸಿನಲ್ಲಿ ಉಸಿರು ಹಿಡ್ಕೊಂಡಾಗ ಖಂಡಿತ ಬೆಲ್ಲ ತಗೊಂಡ್ರು ಏನೂ ತೊಂದರೆ ಇಲ್ಲ. ಅದು ವಾತಾನುಲೋಮನ ಅಂತ ಹೇಳ್ತೀವಿ. ವಾತಾನ ಹೊರಗಡೆ ಹಾಕಕ್ಕೆ ಸಾಧ್ಯ, ತುಂಬಾನೇ ಸಹಾಯ ಮಾಡುತ್ತೆ. ಅದೇ ನೀವು ಇದನ್ನ ಒಂದು ರೆಗ್ಯುಲರ್ ಆಗಿ ಆಸ್ತಮಾ ಕಂಟ್ರೋಲ್ಗೆ ಅಂತ ಮಾಡಬೇಕಾಗಿದ್ದಾಗ ಬೆಲ್ಲನ ಬಿಟ್ಟು ನೀವು ಗಸಗಸೆ ತೆಂಗಿನ ಹಾಲನ್ನ ಕೂಡ ನೀವು ಉಪಯೋಗಿಸ್ತಾ ಹೋಗ್ಬೋದು. ಸ್ವಲ್ಪ ಒಂದು ಚಿಟಿಕೆಯಷ್ಟು ಬೆಲ್ಲನ ಹಾಕ್ತಾ ಹೋಗ್ಬೋದು. ಸೊ ಈ ಗಸಗಸೆ ಹಾಲು ನಮ್ಮ ಜೀವನ ಅಂದ್ರೆ ಉಸಿರು ಕಟ್ಟಿದಾಗ ಅದನ್ನ ಉಳಿಸೋದಕ್ಕೆ ತುಂಬಾನೇ ಸಹಾಯ ಮಾಡುತ್ತೆ.